ಅಮ್ಮ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಇವತ್ತು ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಒಂದು ಶಂಕರ್ ಮಠ ಅಂತಿದೆ.
ಹ್ಞೂ,
ಆ ಶಂಕರ್ ಮಠ ತುಂಬ ವರ್ಷಗಳಿಂದ ಕುಂಠಿತ ಆಗಿತ್ತು. ಅದಕ್ಕೆ ಜೀರ್ಣೋದ್ಧಾರ ಮಾಡೋಕ್ಕೆ ತಾವು ಕೂಡ ಇಲ್ಲಿ ಬಂದಿದ್ದೀರಾ. ತಮ್ಮ ಪರಿಚಯ?
ಹೌದು ಸರ್. ನಾವು ಬೆಂಗಳೂರಲ್ಲೇ ಇದ್ದೋ, ಹೆಬ್ಬಾಳದಲ್ಲಿ ಇದ್ದೋ ನಾವು. ಸರಿ, ಒಂದು ದೇವಾಲಯ ಕಟ್ಟಬೇಕು ಅನ್ನೋದು ತುಂಬ ವರ್ಷದಿಂದ ಒಂದು ಇದಿತ್ತು ನಮಗೆ. ನಾವು ಹಲವಾರು ಮಠಗಳು ನೋಡಿದೆ. ಇಲ್ಲಿ ನಮಗೆ ಬಂದಾಗ ಪ್ರೇರಣೆ ಆಯಿತು. ಸರ್ಪ ಇಲ್ಲಿ ಬಾಗಿಲಲ್ಲೇ ಬಂದು ಕಾಣಿಸಿದ್ರು. ಸರಿ, ಎಂದೋ ಇಲ್ಲಿ ಬಂದಿದ್ದೆ ಅಂತ ಅನ್ನಿಸ್ತು ನಮಗೆ. ಅದರಿಂದ ನಾವು ಇಲ್ಲೇ ಪೂಜೆ ಮಾಡಬೇಕು, ಏನಾದ್ರು ಒಂದು ದೇವಾಲಯ ಕಟ್ಟಲೇಬೇಕು ಅಂದ್ಬಿಟ್ಟು ಈ ಸ್ಥಳಕ್ಕೆ ಬಂದಿದ್ದೀನಿ ಮಹದೇವಪುರ ಅಂತ.
ತಮ್ಮ ಹೆಸರಮ್ಮ?
ನನ್ನ ಹೆಸರು ಶಿವಮ್ಮ ಅಂತ. ಒಂದು
ಎಷ್ಟು ತಿಂಗಳಾಯ್ತಮ್ಮ ಈ ಮಠ ಮತ್ತೆ ಜೀರ್ಣೋದ್ಧಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನೀವು?
ಇವಾಗ 9 ತಿಂಗಳಾಯ್ತು ಸ್ವಾಮಿ. ಇದು 9ನೇ ಅಮಾವಾಸ್ಯೆ ಪೂಜೆ ನಡೀತಾ ಇದೆ.
ಹ್ಞೂ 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 ಹ್ಞೂ
ಹೋಮ ಪೂಜೆ ಎಲ್ಲ ಆಯಿತು.
ಹ್ಞೂ
ನಾವು ಬಂದಾಗ ಇದೊಂದೇ ಇದ್ದಿದ್ದು.
ಹ್ಞೂ
ಇಲ್ಲೆಲ್ಲ ಮಳೆ ಬಂದು ತುಂಬ ಸೋರ್ತಾ ಇತ್ತು, ತೊಂದರೆ ಆಗ್ತಾಯಿತ್ತು ನಮಗೆ. ಸರಿ, ಇದು ಊರದ್ದು ಗ್ರಾಮಸ್ಥನವರೆಲ್ಲ ಸೇರಿ ಮತ್ತು ಅದು ನಾವು ಒಂದು ಸ್ಥಳ ಇರೋದಕ್ಕೆ ಅಂತ ಮಾಡಿದ್ದಾರೆ ಭಗವಂತನ ದಯೆ.
ಹ್ಞೂ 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 ಹ್ಞೂ
ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು ನನ್ನ ಅಭಿಪ್ರಾಯ. ಭಕ್ತಿ ಭಾವನೆ ಉಳಿಬೇಕು ಅನ್ನೋದು ಒಂದು ಮಾರ್ಗದಿಂದ.
ಅಮ್ಮ, ಇವತ್ತು ಏನೇನು ಕಾರ್ಯಕ್ರಮ ಮಾಡಿದ್ರಿ?
ಇವತ್ತು ಬೆಳಗ್ಗೆಯಿಂದ ಹೋಮ ಪೂಜೆ ಎಲ್ಲ ನಡೆದಿದೆ. ಮತ್ತು ದಾಸಭವನ ಒಂದು ಪ್ರಸಾದಕ್ಕೆ ಇದು ಮಾಡ್ತಾಯಿದ್ದೀವಿ.
ದಾಸೋಹ ವ್ಯವಸ್ಥೆ ಮಾಡಿದ್ದೀರಾ?
ದಾಸ ನಡೀಲಿ ಅಂತ.
ಹ್ಞೂ.
ಕಳಸ ಊರಿ ಅಮಾವಾಸ್ಯೆ ಅಮಾವಾಸ್ಯೆಗೂ ಪೂಜೆ ನಡೆಯುತ್ತೆ ಶಂಕರ್ ಮಠ ಇದು.
ಶಂಕರ್ ಮಠ. ಹ್ಞೂ ಹ್ಞೂ.
ಮುಂದಕ್ಕೆ ಇದೊಂದು ದೇವಾಲಯ ಕಟ್ಟಬೇಕು ಅಂತ ಅದಕ್ಕೆ ಜನಗಳದ್ದು ಸಹಕಾರ ಬೇಕಾಗಿದೆ ನಮಗೆ.
ಹೆಂಗಿದೆ ಅಮ್ಮ ಊರಿನ ಜನಗಳು ಸಹಕಾರ ನಿಮಗೆ?
ಊರದ್ದು ವಾತಾವರಣ ಎಲ್ಲ ಚೆನ್ನಾಗಿದೆ.
ಹ್ಞೂ, ಎಲ್ಲ ಸಹಾಯ ಮಾಡ್ತಾಯಿದ್ದಾರೆ.
ಎಲ್ಲರೂ ನನ್ನವರೇ ಅಂದಂಗೆ ಕಾಣಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ನಮ್ಮವರೇ ಅನ್ನೋದೊಂದು ಪ್ರೀತಿ ವಿಶ್ವಾಸ. ಎಲ್ಲರೂ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡಿದ್ದಾರೆ. ಇಲ್ಲೇ ಇದ್ದೀವಿ ಸ್ವಾಮಿ ನಾವು.
ಹಾಗಾಗಿ ಜೀರ್ಣೋದ್ಧಾರ ಆಗ್ತಾಯಿದೆ ದೇವಸ್ಥಾನ.
ಆಗ್ತಾಯಿದೆ.
ಯಾರ್ಯಾರು ಬರ್ತಾರೆ ನಿಮ್ಮ ಮಠಕ್ಕೆ? ಬೇರೆ ಬೇರೆ ಗ್ರಾಮಸ್ಥರು ಯಾರ್ಯಾರು ಬರ್ತಾರೆ?
ಅಕ್ಕಪಕ್ಕ ಹಳ್ಳಿಯವ್ರು ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಕೊಪ್ಪಲು ಅಂತಿದೆ, ಅಲ್ಲಿ ಬರ್ತಾರೆ.
ಹ್ಞೂ ಹ್ಞೂ.
ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬರ್ತಾರೆ.
ಎಲ್ಲ ಚಿರಪರಿಚಿತ ಆಗಿದ್ದೀರಾ ನೀವು?
ಆಗಿದ್ದೀವಿ.
9 ತಿಂಗಳಿಂದ ಎಲ್ಲ ಕಡೆ ಓಡಾಡ್ತೀರಾ.
ಆಗಿದೆ. ಓಡಾಡ್ತೀನಿ, ಬರ್ತೀನಿ, ಹೋಗ್ತೀನಿ, ಇಟ್ಕೊಂಡಿದ್ದೀನಿ.
ಒಂದು ಧಾರ್ಮಿಕ ಭಾವನೆ ಇಟ್ಕೊಂಡು ಜನಗಳಿಗೆ ಒಂದು ಒಳ್ಳೆಯ ಧಾರ್ಮಿಕ ವಿಚಾರಗಳನ್ನ ತಿಳಿಸ್ತಾ ಇದ್ದೀರಾ.
ತಿಳಿಸ್ತೀವಿ, ಅವರು ಬರ್ತಾರೆ, ನಾವು ಓಡಾಡ್ಕೊಂಡು ಬರ್ತೀನಿ. ಪರವಾಗಿಲ್ಲ ಸ್ವಾಮಿ.
ಹ್ಞೂ.
ದಿನಕ್ಕೆ ಯಾರನ್ನ ಬಂದರೆ ಪ್ರಸಾದನೂ ನಡೆಯುತ್ತೆ.
ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ನೀವು ನಿತ್ಯ ದಾಸೋಹ ಮಾಡ್ತೀರಾ ಅಂತ.
ಹೌದು ಸ್ವಾಮಿ, ನಮ್ಮ ಕೈಲಾಗಿದ್ದು ನಡೆಸ್ತಾ ಇದ್ದೀವಿ.
ಹ್ಞೂ, ಯಾರೇ ಎಷ್ಟೇ ಜನ ಬಂದ್ರೂ ಪ್ರತಿದಿನ ಊಟದ ವ್ಯವಸ್ಥೆ ಮಾಡಿಕೊಡ್ತೀರಾ?
ಎಷ್ಟು ಜನ ಬಂದ್ರೂ ಊಟದ ವ್ಯವಸ್ಥೆ ನಡೀತಾ ಇದೆ.
ಅಡುಗೆ ಮಾಡಿಸಿ ಅವ್ರಿಗೆ, ಬಂದಂಥ ಅತಿಥಿಗಳಿಗೆ ಅತಿಥಿ ದೇವೋಭವ ಅನ್ನೋ ಥರ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದೀರಾ.
ಹೌದು, ಮಾಡಬೇಕು ಅಂತ. ಹೌದು ಸ್ವಾಮಿ, ಹೌದು, ನಡೆಸ್ತಾ ಇದ್ದೀವಿ ಸ್ವಾಮಿ.
ಹ್ಞೂ ಹ್ಞೂ.
ಅದೆಲ್ಲ ನಮ್ಮದೇನಿಲ್ಲ.
ಮತ್ತು ನೋಡಿ, ಇಲ್ಲಿ ಕೂಡ ಇವತ್ತು ಗುರುಮಕ್ಕಳು ಬಂದಿದ್ದಾರೆ.
ಹಾಂ,
ಈಗ ನರಸೀಪುರ ತಾಲೂಕಿಂದ ಬಂದಿದ್ದಾರೆ, ಬೇರೆ ಬೇರೆ ತಾಲೂಕಿಂದ ಬಂದಿದ್ದಾರೆ.
ಹೌದು ಸ್ವಾಮಿ.
ಎಲ್ಲೆಲ್ಲಿಂದ ಬಂದಿದ್ದಾರೆ? ಕನಕಪುರ ತಾಲೂಕಿಂದ ಬಂದಿದ್ದಾರೆ.
ಕನಕಪುರದಿಂದ ಬಂದಿದ್ದಾರೆ, ರಾಮನಗರದಿಂದ ಬಂದಿದ್ದಾರೆ, ಇಲ್ಲಿ ಮಾದೇವಪುರದಿಂದ ಜನ ಸೇರಿದ್ದಾರೆ, ಬಂದಿದ್ದಾರೆ.
ಹ್ಞೂ ಹ್ಞೂ. ಬೇರೆ ಬೇರೆ ಮಠದ ಗುರುಮಕ್ಕಳು ಕೂಡ ಬರ್ತಾರೆ.
ಎಲ್ಲ ಕಡೆಯಿಂದ, ಸುತ್ತಮುತ್ತ ಹಳ್ಳಿ ಕಡೆಯಿಂದ ಬರ್ತಾರೆ.
ಹಾಗೆಯೇ ಅಖಂಡ ಭಜನೆ ಇದೆ ಈಗ ಅಂತ ಹೇಳಿದ್ರಿ.
ಹೌದು, ಭಜನೆ ಪೂಜೆ ಎಲ್ಲ ಇದೆ, ಬಂದಿದ್ದಾರೆ ಸ್ವಾಮಿ.
ಹ್ಞೂ ಹ್ಞೂ. ಓಕೆ.
ಇವರೆಲ್ಲ ನಮಗೆ ಚೆನ್ನಾಗೆಲ್ಲ ಗೊತ್ತಿರೋರು, ಪರಿಚಯ ಇರೋರು ಅಮ್ಮರೆಲ್ಲ.
ಹ್ಞೂ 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 ಹ್ಞೂ.
ಒಂದ್ಸಲ ಇವ್ರ ಮಠನೂ ಹೇಳಿದ್ರು, ಬಂದು ಇರಿ ಅಂತ ಕೇಳ್ಕೊಂಡ್ರು.
ಹಾಂ ಹಾಂ. ಹಾಗಾಗಿ ಎಲ್ಲ ಮಠದ ಗುರುಮಕ್ಕಳು ಮತ್ತು ಎಲ್ಲ ಮಠ ಕೂಡ ನಿಮ್ಮ ಪರಿಚಯ ಇದೆ.
ಹಾಂ, ಎಲ್ಲರೂ ಇದ್ದಾರೆ ಸರ್.
ಹಾಂ ಹಾಂ ಹಾಂ.
ಸುಮಾರು ಮಠ ಎಲ್ಲ ಓಡಾಡಿದ್ದೀನಿ. ಇದೇನೋ ನಮ್ಮ ಕೈಲಾಗಿದ್ದು ಒಂದು ದೇವಾಲಯ ಕಟ್ಟಲೇಬೇಕು ಒಂದು ಮಠ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ.
ಆಮೇಲೆ 4ನೇ ತಾರೀಕು ತಮಗೊಂದು ವಿಚಾರ ಗೊತ್ತಿದೆ. 4ನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಒಂದು ರ್ಯಾಲಿ ಇದೆ.
ಹಾಂ ಸರ್.
ಎಲ್ಲ ಮಠಾಧೀಶರು ಕೂಡ ಬರ್ತಾ ಇದ್ದಾರೆ.
ಹಾಂ,
ತಮಗೂ ಕೂಡ ಆಹ್ವಾನ ನಾವು ಕೊಟ್ಟಿದ್ದೀವಿ, ತಾವು ಕೂಡ ಬರ್ತೀರಾ?
ಆಯ್ತು ಸ್ವಾಮಿ, ಬರ್ತೀವಿ ಸ್ವಾಮಿ, ಖಂಡಿತ ಬರ್ತೀವಿ.
ತಾವು ಬರೋಕ್ಕೆ ರೆಡಿ ಇದ್ದೀರಾ? ಹಾಂ ಹಾಂ. ಯಾಕೆಂದರೆ ಧಾರ್ಮಿಕ ವಿಚಾರವಾಗಿ ತಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾಯಿದ್ದೀರಾ, ಒಂದು ಊರಿನ ಜೀರ್ಣೋದ್ಧಾರ ಮಾಡ್ತಾಯಿದ್ದೀರಾ, ದೇವಸ್ಥಾನದ ಜೀರ್ಣೋದ್ಧಾರ ಮಾಡ್ತಾಯಿದ್ದೀರಾ. ಹಾಗಾಗಿ ತಮ್ಮ ಮಠಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡ್ತಾಯಿದ್ದಾರೆ ಮಾದಾಪುರದ ಗ್ರಾಮಸ್ಥರು
ಹೌದು ಸ್ವಾಮಿ,
ಅನ್ನೋದು ಕೂಡ ವಿಶೇಷವಾದಾಗಿರುವಂಥದ್ದು.
ಹೌದು ಸ್ವಾಮಿ. ಎಲ್ಲ ಜನಗಳು ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಮೊದಲು ಭಗವಂತನ ಕೃಪೆ, ಪರಮಾತ್ಮನ ಕೃಪೆ, ಅವರಿಲ್ಲದೆ ನಾವೇನು ಮಾಡೋಕ್ಕಾಗಲಿಲ್ಲ. ಜನಗಳು ಹಂಗೆ ನೋಡ್ಕೊಂಡಿದ್ದಾರೆ.
ಇಡೀ ಪ್ರಪಂಚದಲ್ಲಿ ಶಂಕರಾಚಾರ್ಯರ ಒಂದು ಪ್ರಭಾವ ಇಡೀ ಪ್ರಪಂಚದಲ್ಲಿದೆ. ಜೊತೆಗೆ ಅಖಂಡ ಭಾರತನ ಶಂಕರಾಚಾರ್ಯರು ಸುತ್ತಾಡಿರುವಂಥದ್ದು.
ಹಾಂ,
ಅಂಥ ಒಂದು ಮಠನ ತಾವು ಜೀರ್ಣೋದ್ಧಾರ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತಲ್ವಮ್ಮ?
ಹೌದು ಸ್ವಾಮಿ, ಹೌದು ಸ್ವಾಮಿ.
ಹಾಂ ಹಾಂ. ಯಾಕೆಂದರೆ
ಏನಿದೆ ಜೀವನದಲ್ಲಿ ಏನಾದ್ರು ಒಂದು ಮಾಡಬೇಕು, ಭಗವಂತನ ಸೇವೆ ಮಾಡಬೇಕು ಅನ್ನೋದೇ ನನಗೆ ಅದು ಮಾಡ್ತಾ.
ನಿಮ್ಮಂಥ ಮಠಾಧೀಶರಿಂದ ಇವತ್ತು ಧಾರ್ಮಿಕ ಭಾವನೆಗಳು ಮತ್ತು ವೈಚಾರಿಕ ಪ್ರಜ್ಞೆಗಳಿರುವಂಥದ್ದು, ಮತ್ತು ಯಾರೆಲ್ಲ ಇವತ್ತು ಸಾರ್ವಜನಿಕವಾಗಿ ಇವತ್ತೊಂದು ದೈವಭಕ್ತಿ ಇರೋದು ಅಂದರೆ ಮಠ ಮಾನ್ಯರಿಂದಲೇ ಇವತ್ತು ಅದನ್ನು ಪ್ರಚಲಿತಕ್ಕೆ ಬರ್ತಾ ಇರೋವಂಥದ್ದು.
ಹೌದು ಸ್ವಾಮಿ, ಮಾಡಬೇಕು.
ಹಾಗಾಗಿ
ಎಲ್ಲೆಲ್ಲಿ ಒಂದು ಪಾಳು ಮಠಗಳು ಇರುತ್ತೋ ಅದೆಲ್ಲ ಬಾಗಿಲು ತೆಗೆಸಿ ನಮ್ಮ ಕೈಲಾಗಿದ್ದು ಮಾಡಿಕೊಂಡು ಒಂದು ದೇವಾಲಯನ ಮಾಡ್ಕೊಂಡೋದ್ರೆ ಊರಿಗೆ ಒಳ್ಳೇದಾಗುತ್ತೆ, ಜನಗಳಿಗೆ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ತುಂಬ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ ನಿಮ್ಮ ಗ್ರಾಮಸ್ಥರು.
ಮಾಡಿದ್ದಾರೆ ಸರ್, ಮಾಡ್ತಾಯಿದ್ದಾರೆ.
ಜೋರಪ್ಪ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಮ್ಮೆಯ ಹನುಮನಾಳ್ ಮಠದ ತಾವು ಕೂಡ ಗುರುಮಕ್ಕಳು.
ಹೌದು
ಇವತ್ತು ಬನ್ನೂರು ಹನುಮನಾಳು ನರಸೀಪುರ ತಾಲೂಕಲ್ಲಿ ಅತಿ ಹೆಚ್ಚು ಪ್ರಚಲಿತಕ್ಕೆ ಬರೋಕ್ಕೆ ತಾವು ಕೂಡ ಕಾರಣ.
ಹೌದು.
ತಾವು ಕೂಡ ಇಲ್ಲಿದ್ದೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ. ನಾವು ನಮಗೆ ಈ ಮಾರ್ಗಕ್ಕೆ ಸುಮಾರು ಒಂದು 25 ವರ್ಷ ಅರಕೆರೆ ವೆಂಕಟಪ್ಪ ಗುರೂಜಿಯವರಿಂದ ಬಂದು ಅಲ್ಲೇ ಮಠ ಪ್ರತಿಷ್ಠಾಪನೆ ಮಾಡಿದರು. ಆವತ್ತಿನಿಂದ ಇವತ್ತಿನವರೆಗೂ ನಾನು ಮಠ ಮಾನ್ಯಗಳು ನಮ್ಮ ಗುರುಗಳು ಪರಿಚಯ ಮಾಡಿಕೊಟ್ಟಿದ್ದ ಕಡೆಯಿಂದ ಎಲ್ಲ ಕಡೆ ಹೋಗೋದು ಬರೋದು ಇದರಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ. ಅನಂತರ ಇಲ್ಲಿ ಮಾದಾಪುರದಲ್ಲಿ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಅಮ್ಮ ಸ್ವಾಮಿ ಅನ್ನೋರು ಪರಿಚಯ ಆಯಿತು ನಮ್ಮ ಮಠಕ್ಕೆ ಬಂದು. ಅವರು ಆಗಾಗ ಎಲ್ಲ ಕಡೆಯಿಂದ ಆಹ್ವಾನಿಸ್ತಾ ಇರ್ತಾರೆ. ನಾವು ಆಗಾಗ ಬಂದು ಹೋಗ್ತಾ ಇರ್ತೀವಿ. ಅವರ ಶಕ್ತಿ ಸ್ವಲ್ಪ ಅಪಾರವಾಗಿ ಈ ಪ್ರಾಂತ್ಯದಲ್ಲಿ ಪ್ರಚುರಿಸ್ತಾ ಇದೆ ಅಂತ ನಮಗೆ ಅದೊಂದು ನಂಬಿಕೆಯಾಗಿ ಬಂದಿದೆ. ಕೆಲವರೆಲ್ಲ ಈಗಾಗಲೇ ಅರಿವಾಗಿದೆ. ಅದೇ ನಮ್ಮ ಮಾಧ್ಯಮ ಸ್ನೇಹಿತರಾದಂಥ ನಾಗರಾಜ್ನವರು, ಗುರುಗಳಾದಂಥವರು ಈ ದಿನ ಇಲ್ಲಿಗೆ ಈ ಸ್ಥಳಕ್ಕೆ ಪ್ರವೇಶ ಮಾಡಿದ್ದಾರೆ. ಇಷ್ಟನ್ನು ಹೇಳೋದಕ್ಕೆ ನಾವು ಮುಂದೆ ಅವರು ಈ ಸ್ಥಳದಲ್ಲಿ ಈ ಮಠದ ಅಭಿವೃದ್ಧಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸಿಟ್ಕೊಂಡವ್ರೆ. ಅವರಿಗೆ ಅಗೋಚರದಲ್ಲಿ ಕಾಣಿಸ್ತಾ ಇದೆ. ಅದನ್ನು ಈಡೇರಿಸ್ತಾರೆ ಅನ್ನುವಂಥ ಭರವಸೆ ನಮಗೆಲ್ಲ ಕಾಣ್ಬರ್ತಾ ಇದೆ.
ನಮಸ್ಕಾರ ಜೋರಪ್ಪರ.
ನಮಸ್ಕಾರ.
ದೇವೇಗೌಡ ಅಂತ. ಈ ಹಿರಿಯವರು ತುಂಬ ಸಿಟ್ಟವಾಗಿ ಕುಲ್ಸಾದ್ರು ಲಿಂಗಪ್ಪನವರಿದ್ದರು. ಆವಾಗ ಈ ಮಠ ಸ್ಥಾಪನೆ ಆಯಿತು. ಇತ್ತೀಚೆಗೆ ಇತ್ತೀಚೆಗೆ ಸ್ವಲ್ಪ ಕುಂಠಿತವಾಗಿ ಅವರು ಇವರು ಎಲ್ಲ ಹೋಗಿ ಬಂದು ಆಗಿ ಹಿತವಾಗಿ ನಡೀಲಿಲ್ಲ. ಅವ್ರು ಹೋದ್ಮೇಲೆ ತುಂಬ ಕುಂಠಿತವಾಯಿತು. ತುಂಬ ಅಧ್ವಾನಕ್ಕೆ ಬಂದಮೇಲೆ ನಮ್ಮ ಶಿವಮ್ಮನವರು ತಾನಾಗಿ ಅದು ಹೆಂಗೆ ಹೆಂಗೆ ಬಂದರು ಗೊತ್ತಾಗಿಲ್ಲ ನಮಗೆ. ಬಂದಮೇಲೆ ಇದನ್ನು ಒಂದು ಜೀರ್ಣೋದ್ಧಾರಕ್ಕೋಸ್ಕರವಾಗಿ ಶ್ರಮಪಟ್ಟು ಅವ್ರ ಕಡೆಯಿಂದ ಭಾರಿ ಸಹಾಯ ಈ ಗ್ರಾಮಸ್ಥರು ಎಲ್ಲ ಮಾಡಿಕೊಂಡು ಭಾರಿ ಹಿತವಾಗಿ ನಡ್ಕೊಂಡು ಮುಂದಿನ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಕೋಬೇಕು, ಈ ಮಠನ ಒಂದು ದೇವಾಲಯ ಮಾಡಬೇಕು ಅನ್ನೋ ಒಂದು ಭಾವನೆಯಲ್ಲಿ ನೆನೆಸ್ಕೊಂಡಿದ್ದಾರೆ. ಅವ್ರಿಗೂ ನಮ್ಮ ಸಹಾಯನ ಮಾಡ್ಕೋಬೇಕು ಅಂತ ನಾವು ಅಂದ್ಕೊಂಡು ಈ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಅಭಿವೃದ್ಧಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಭಾವನೆಯಲ್ಲಿ ಮಾತಾಡ್ತಾಯಿದ್ದಾರೆ. ತಮ್ಮ ಹೆಸರು ನಾಗರಾಜ ಗೌಡ್ರ?
ಹೌದು, ಹೇಳಿ ಯಜಮಾನ್ರೆ.
ಮಾಧ್ಯಮ ಮಿತ್ರರು ನಾಗರಾಜ್.
ಮಾಧ್ಯಮ ಮಿತ್ರರು ಅಥವಾ ನಾಗರಾಜ ಗೌಡರಿಗೆ ನಮಸ್ಕಾರಗಳು.
ಅಯ್ಯೋ, ನಮಗೇನು ನಮಸ್ಕಾರ ಬೇಡಿ, ಭಗವಂತಗೆ ಮಾತ್ರ ನಮಸ್ಕಾರ ಇರಲಿ. ನನ್ನ ಮಾಧ್ಯಮದ ಕೆಲಸ ನಾನು ಮಾಡ್ತಾಯಿದ್ದೀನಿ. ತಮ್ಮೆಲ್ಲ ಸಾರ್ವಜನಿಕರಿಗೆ, ಮಾದಾಪುರದ ಗ್ರಾಮಸ್ಥರು ಈ ಮಠಕ್ಕೆ ಹೆಚ್ಚು ಬಂದು ನೀವು ನಮ್ಮ ಹಿಂದೂ ಧರ್ಮನ ಉಳಿಸ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಸರಿ ಸರ್, ಸರಿ ಸರ್.
ನಮಸ್ಕಾರ. ಗೌಡ್ರ ನಮಸ್ಕಾರ.
ನಮಸ್ಕಾರ.
ಏನು ಹೇಳ್ತೀರಾ ನೀವು ನಿಮ್ಮ ಮಾದಾಪುರದ ಮಠದ ಬಗ್ಗೆ, ಶಂಕರ ಮಠದ ಬಗ್ಗೆ?
ನನ್ನ ಹೆಸರು ನಾಗಣ್ಣ ಅಂತ. ಈ ಶಂಕರ ಮಠವ ನಿಂಗಪ್ಪ ಸ್ವಾಮಿಯವರು ಬಂದು ಇದು ಸ್ಥಾಪನೆ ಮಾಡಿದರು. ನಾವೇ ಇದಕ್ಕೆಲ್ಲ ಸಪೋರ್ಟ್ ಮಾಡ್ದೋ. ಆ ಸ್ವಾಮಿಯವರು ನಮಗೆ ಕಣ್ಣಿಗೆ ಕಂಡಂಗೆ ಮಾಯವಾಗೋದ್ರು. ನಮಗೆ ಈ ಮಠ ಹಿಂದುಳಿದ್ಬಿಟ್ಟಿತ್ತು. ಈ ಸ್ವಾಮಿಗಳು ಬಂದು ನಮ್ಮ ಈ ಮಠವನ್ನು ಅಭಿವೃದ್ಧಿ ಮಾಡ್ತಾವ್ರೆ. ನಮಗೆ ಭಾಳ ಸಂತೋಷ. ನಾನು ಇಷ್ಟೇ ನನ್ನ ಮಾತುಗಳಲ್ಲಿ ಮುಗಿಸ್ತೀನಿ.
ಇಡೀ ರಾಜ್ಯದಲ್ಲಿ ಶಂಕರಾಚಾರ್ಯರ ಮಠ ತುಂಬ ಜಾಸ್ತಿ ಇದೆ. ಆದರೂ ಇಷ್ಟು ಚಿಕ್ಕ ಗ್ರಾಮದಲ್ಲಿ ಈ ಮಠ ಇದೆ ಅಂದರೆ ನಮಗೆ ಪುಣ್ಯವಂತ ಅಲ್ಲ ಅದು, ಅಲ್ವೇ?
ಇದು ಅಭಿವೃದ್ಧಿ ಮಾಡೋ ಜನ ಇಲ್ವಲ್ಲ, ಹಿಂದೆ ಇದ್ರು ಅವರೆಲ್ಲ ಹೊರಟೋದ್ರು.
ಹ್ಞೂ ಹ್ಞೂ
ಇವತ್ತು ಶ್ರಮವಹಿಸಿ ಮಾಡ್ತೀನಿ ಅನ್ನೋ ಜನ ಯಾರೂ ಇಲ್ಲ. ಆ ದೇವರು ಆ ಸ್ವಾಮಿಯ ಕಳಿಸೋ
ನೀವೆಲ್ಲ ಇದ್ದೀರಲ್ಲ, ನೀವೇ ಇದ್ದೀರಲ್ಲ ಶ್ರಮ ಮಾಡೋಕ್ಕೆ.
ನಾವು ಮಾಡೋಕ್ಕೆ ನಮಗೆ ಸಪೋರ್ಟ್ ಇಲ್ಲ ಜನ.
ಹಾಂ, ಆಗತ್ತೆ ಆಗತ್ತೆ, ಭಗವಂತ ಮಾಡಿಸ್ಕೊತಾನೆ.
ಇಲ್ಲಿ ಹಸುವೆ ಜಾಸ್ತಿ ನಮ್ಮೂರಲ್ಲಿ.
ಅದೆಲ್ಲ ಮಾಮೂಲಿ, ಜನ ಸಾಮಾನ್ಯ ಅಂದಮೇಲೆ
ಅವೆಲ್ಲ ಮಾತಾಡಬಾರ್ದು.
ಮಾತಾಡಬಾರ್ದು.
ಮಾಮೂಲಿ ಇರುತ್ತೆ. ಗೌಡ್ರೆ ನೀವೆಲ್ಲ ಇದ್ದೀರಿ, ಆಯಿತಾ? ದೇವ್ರ ಕಾರ್ಯ ಏನಾಗಬೇಕು ಅದಾಗುತ್ತೆ. ಹಾಗಾಗಿ ನಿಮ್ಮ ಮಾದಾಪುರ ಗ್ರಾಮಸ್ಥರ ಸಹಕಾರ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ಖುಷಿಯಾದ ವಿಚಾರ. ನಮಸ್ಕಾರ ಯಜಮಾನ್ರ, ನಮಸ್ಕಾರ.
ನಮಸ್ಕಾರ.
ನಮ್ಮ ಪ್ರೀತಿಯ ಮಾದಾಪುರದಲ್ಲಿದ್ದೀವಿ ನಾವು. ನಮ್ಮ ಶಂಕರಾಚಾರ್ಯ ಮಠನ ಇವತ್ತು ಜೀರ್ಣೋದ್ಧಾರ ಮಾಡಕ್ಕೆ ಬರ್ತಾ ಇದ್ದಾರೆ, ಬಂದಿದ್ದಾರೆ, ತಾವೆಲ್ಲ ಬಂದಿದ್ದೀರ ನೀವು. ಏನು ಹೇಳ್ತೀರಾ ನಿಮ್ಮ ಗ್ರಾಮಸ್ಥರ ಪರವಾಗಿ?
ಗ್ರಾಮಸ್ಥರ ಏನಿಲ್ಲ, ಹಿಂದೆ ಅಬ್ಬರ ಇದಾಗಿತ್ತು, ಮುಂದೆ ಒಳ್ಳೇದಾಗಬೇಕು ಅಂತ ನಾವು ಸ್ವಲ್ಪ ಓಡಾಡ್ತಾ ಇದ್ವಿ.
ಹ್ಞೂ
ಮುಂದೆ ಹಿಂಗೆ ಬೆಳಿಬೇಕು ಅಂತ ಆಸೆ.
ಹಾಗಾಗಿ ಎಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮ್ಮ ಗ್ರಾಮಸ್ಥರೆಲ್ಲ ಶಿವಮ್ಮ ಅವ್ರಿಗೆ
ಹ್ಞೂ, ಅಲ್ಪ ಸ್ವಲ್ಪ ಎಲ್ಲ ಮಾಡ್ತಾವ್ರೆ, ಇನ್ಮೇಲೆ ಮಾಡ್ತಾರೆ ಮುಂದೆ.
ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ ಆಮೇಲೆ ನಿಮ್ಮ ಮಠದಲ್ಲಿ ನಿತ್ಯ ದಾಸೋಹ ಮಾಡ್ತಾ ಇದ್ದೀರಾ, ಪ್ರತಿದಿನ ಊಟ ಹಾಕುವಂಥ ಕೆಲಸ, ಅದು ಮಹತ್ವದ ಕೆಲಸ ಅದು.
ಹ್ಞೂ, ಹಾಂ, ಮಾಡಬೇಕು ಅಂತ ಅದಕ್ಕೆ ಇದು ಮಾಡ್ತಾ ಇರೋದು.
ಹ್ಞೂ ಹ್ಞೂ ಆಮೇಲೆ ಬೇರೆ ಬೇರೆ ಹಳ್ಳಿಯಿಂದೆಲ್ಲ ಬರ್ತಾರೆ, ದವಸ ದಾನ ಕೊಡ್ತಾರೆ ಈ ಮಠಕ್ಕೆ.
ಬರಲಿ ಬರಲಿ, ಅವರ
ನಾವು ಇನ್ನೂ ಜಾಸ್ತಿ ಮಾಡಬೇಕು ಅಂತ ಮಾಡ್ತಾ ಇದೀವಿ.
ಅಲ್ವೇ? ಇವತ್ತು ಹೋಮ ಹವನ ಎಲ್ಲ ಇಟ್ಕೊಂಡಿದ್ದೀರಾ, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಹೋಮ ಹೋಮ ಮಾಡಿದ್ದೀವಿ, ಅನ್ನದಾನ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಈಗ ನೂರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಾ ಇವತ್ತು ಅಲ್ವೇ?
ಹೌದು
ಅಖಂಡ ಭಜನೆ ಇದೆ ಶಂಕರಾಚಾರ್ಯ ಹೆಸರಲ್ಲಿ.
ಹೌದು,
ನಿಜವಾಗ್ಲೂ ತುಂಬ ಖುಷಿ ಆಗುತ್ತಲ್ವಾ?
ಖುಷಿ ಅಲ್ವಾ ಹಿಂಗೆ ಮಾಡ್ತಾ ಇದ್ರೆ?
ನಿಮ್ಮ ತಾಲೂಕಲ್ಲಿ ಶಂಕರಾಚಾರ್ಯ ಮಠ ಇದೊಂದೇ ಇರೋದಲ್ವೇ? ನಿಮ್ಮೂರಲ್ಲಿ ಒಂದೇ ಇರೋದು ಅಂತ ಕಾಣುತ್ತೆ.
ತಾಲೂಕಲ್ಲಿ ಹೆಂಗೆ ಗೊತ್ತಿಲ್ಲ, ನಮ್ಮ ಹೋಬ್ಳಿಗಿದೆ.
ಇದೊಂದೇ.
ಹೌದು.
ಹಾಂ, ಓಕೆ ಓಕೆ. ಹಾಗಾಗಿ ಶಿವಲಿಂಗ ಬಂದು ಒಳ್ಳೇದು ಮಾಡ್ತಾ ಇದ್ದಾರೆ.
ಅಮ್ಮ ಬಂದ ಮೇಲೆ ಚೂರು ಅರ್ಧ ಜನ ಇನ್ನೂ ಬಂದಾರೆ, ಇನ್ನೂ ಮುಕ್ಕಾಲು ಜನ ಬಂದಿಲ್ಲ.
ಹ್ಞೂ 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 ಬರ್ತಾರೆ.
ಬರ್ಬಾರ್ದು ಅಂತ ಎಲ್ಲ ಅವರವರೇ ಒಂದು ಸ್ವಲ್ಪ ಇದು ಮಾಡ್ತಾವ್ರೆ, ಎಲ್ಲ ಬರ್ತಾರೆ ಅಂತಲೇ ನಾವು ಕಾನ್ಸೆಪ್ಟ್ ಮಾಡ್ತಾ ಇದೀವಿ.
ಹ್ಞೂ, ಓಕೆ ಓಕೆ.
ಬರೋರು ಬರಲಿ, ನಾವೇನು ಮಾಡೋಕ್ಕಾಗಲ್ಲ, ಬರಲಿ ಅಂದ್ಬಿಟ್ಟು ಓಡಾಡ್ಕೊಂಡು ಮಾಡೋಣ ಅಂತ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಮಠದ ಬಗ್ಗೆ ಒಳ್ಳೆ ಅಭಿಮಾನ ಇದೆ.
ಹೌದು.
ಚಂದ್ರಮ್ಮ ಅಂತ ಹೇಳ್ಬಿಟ್ಟು ನಾನು ರಾಮನಗರ ಗ್ರಾಮಾಂತರ ಜಿಲ್ಲೆ ಕನಕಪುರ ತಾಲೂಕು ಏಳಗಳ್ಳಿ ಗ್ರಾಮದಲ್ಲಿ ಅದ್ವೈತ ಸದ್ಗುರು ಜ್ಞಾನಪೀಠ ಶ್ರೀ ರಾಮಕೃಷ್ಣ ಶಾರದಾ ವಿವೇಕಾನಂದ ಸೇವಾಶ್ರಮದ ಅಧ್ಯಕ್ಷಿಣಿಯಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲೂ ಭಾಗವಹಿಸಲು ಮನಸ್ಪೂರ್ವಕವಾಗಿ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಈ ದಿನ ನಡೆಯುವ ಎಲ್ಲ ಕಾರ್ಯಕ್ರಮಗಳು ಗುರುಕರುಣೆಯಿಂದ ಸಮಯಕ್ಕೆ ಸರಿಯಾಗಿ ಸಂಸ್ಕಾರ ಭರಿತವಾಗಿ ನಡೀತಾ ಇದೆ. ಈ ದಿನ ಅಖಂಡ ಭಜನೆ ಇದೆ, ದಾಸೋಹ ಇದೆ, ಮತ್ತು ಬೆಳಗ್ಗೆ ಪೂಜೆ ಹೋಮ ಹವನಗಳು ಮುಗಿಯಿತು. ಎಲ್ಲ ಭಕ್ತರಿಗೂ ಸನ್ಮಾನ ಮತ್ತು ಸತ್ಕಾರಗಳು ಈ ಮಠದಲ್ಲಿ ಎಲ್ಲ ನಡೀತಾ ಇದೆ. ಮತ್ತು ಗ್ರಾಮಸ್ಥರಿಂದ ಪರಿಪೂರ್ಣವಾದ ಸಮ್ಮತಿ ಇದೆ. ಸೇವೆ ಸಹಕಾರಗಳೆಲ್ಲ ಸಹಾಯಹಸ್ತಗಳು ಮುಂದೆ ಬರ್ತೀವಿ ಅಂತೇಳಿ ಹೃತ್ಪೂರ್ವಕವಾಗಿ ವಚನ ನೀಡುತ್ತಾರೆ. ಇಷ್ಟೇ.
ಹಾಗೇನೆ ಇವತ್ತು ಮಠಾಧೀಶರು ನಿಮ್ಮಂಥವ್ರು ಇರೋದ್ರಿಂದ ಇವತ್ತು ಧಾರ್ಮಿಕ ಭಾವನೆಗಳು, ಧಾರ್ಮಿಕ ಪದ್ಧತಿ ಭಾರಿ ಬೆಳವಣಿಗೆ ಆಗ್ತಾ ಇದೆ.
ಅಲ್ಲ, ನಮ್ಮ ಹಿಂದೂ ಧರ್ಮ ಪವಿತ್ರ ಸನಾತನ ಧರ್ಮವಾಗಿದೆ. ನಮ್ಮ ಹಿಂದೂ ಧರ್ಮನ ಪುನರುಚ್ಚಾರಣೆ ಆಗ್ಬೇಕಾದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಧರ್ಮ ಪ್ರಚಾರ ಆಗಬೇಕು. ನಮ್ಮ ಹಿಂದೂ ಧರ್ಮ ಪವಿತ್ರ ಸನಾತನ ಧರ್ಮ. ಇದಕ್ಕೆ ನಾವು ಸಂಸ್ಕಾರ ಭರಿತವಾಗಿ ಸಹಾಯ ಹಸ್ತಕರಾಗಬೇಕು. ಪ್ರತಿಯೊಂದು ಹಳ್ಳಿಗಳಲ್ಲೂ ಈ ಥರ ಒಂದು ಸಣ್ಣ ಸಣ್ಣ ದೇವಾಲಯಗಳು, ಮಂದಿರಗಳಿದ್ದರೆ ಜ್ಞಾನ ಹರಡೋದಕ್ಕೆ ನಮ್ಮದೊಂದು ಕೇಂದ್ರ ಆಗುತ್ತೆ. ನಮ್ಮ ಭಾರತ ಸಂಸ್ಕಾರ ಭರಿತವಾಗಿರೋದೇ ಇಂಥ ಸಣ್ಣ ಪುಟ್ಟ ಸಂಸ್ಥೆಗಳಿಂದ. ಪ್ರತಿಯೊಂದು ಹಳ್ಳಿಗಳಲ್ಲೂ ಜ್ಞಾನಿಗಳು ಹರಡಬೇಕು. ಇದು ನಮ್ಮ ಸಂಸ್ಕಾರದ ಸಂಸ್ಕೃತಿ
ಓಕೆ ಅಮ್ಮ.
ಅಂತೇಳಿ.
ಹಾಂ ಸರ್, ನಮಸ್ಕಾರ ಹೇಳಿ
ಹಾಂ ಸರ್, ಮಾದಾಪುರದಲ್ಲಿ ಇಲ್ಲಿ ಗುರುಮಠ ಮಾಡಿಕೊಂಡು ನಮ್ಮ ತಾಯಿ ಪ್ರೇರಣೆಯಾಗಿ ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ಈಗ ತಾಯಿಗಿಂತ ಅನ್ನೋಕ್ಕಿಂತ ಗುರುಗಳಾಗಿದ್ದಾರೆ. ಇಲ್ಲಿ ಗ್ರಾಮಸ್ಥರು ಪ್ರೋತ್ಸಾಹ ಮಾಡಿಕೊಂಡು ಈಗ ಗೋಮಾಲನ ಮಾಡಿಕೊಂಡು ದಿನ ದಾಸೋಹ ಎಲ್ಲ ಮಾಡಿಕೊಂಡು ಆರಾಗಿದ್ದಾರೆ. ಇನ್ನು ಗ್ರಾಮಸ್ಥರಿಂದ ಇನ್ನೂ ಚೆನ್ನಾಗಿ ಪ್ರೋತ್ಸಾಹ ಸಿಗ್ತಾ ಇದೆ. ಇನ್ನೂ ಚೆನ್ನಾಗಿ ಮುಂದೆ ಮಾಡ್ಕೊಂಡು ಹೋಗ್ಬೇಕು ಅಂತ ಅವ್ರಿಗೆ ಪ್ರೇರಣೆ ಆಗಿದೆ.
ಸರ್. ಇವತ್ತು ಧಾರ್ಮಿಕ ಪದ್ಧತಿಗಳನ್ನ ಯುವಕರು ಪಾಲನೆ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಹೌದು
ಅಂಥದ್ರಲ್ಲಿ ನೀವು ತಾಯಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಖುಷಿಯಾದಂಥ ವಿಚಾರ.
ಹೌದು. ಯಾಕಂದರೆ ಇವಾಗ ಅದು ನಾವೇ ಉಳಿಸ್ಬೇಕು ಅನ್ನೋದು ನಮ್ಗೆ ಬಂದಿದೆ. ಇದು ನಾವು ಇನ್ನೂ ನಮ್ಮ ಪೀಳಿಗೆಗೂ ನಾವು ತಿಳಿಸ್ಬೇಕು. ಬೆಳಿಗ್ಗೆ ಹೋಮ ಹವನ ಮಾಡ್ಬೇಕಂತ ನಮಗೆ ಅನಿಸ್ತಿದೆ, ಛೇ ನಾವು ತುಂಬ ಹಿಂದೆ ಉಳಿದ್ಬಿಟ್ಟಿದ್ದೀವಿ ಅನಿಸ್ತಿದೆ. ಇದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅದು ಬೇಕು. ಅದಕ್ಕೋಸ್ಕರ ನಾನು ತುಂಬ ತಿಳಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ನಾನು ಇವಾಗ ಕಲಿತಾ ಇದ್ದೀನಿ ಕೂಡ.
ನೋಡಿ, ಇವತ್ತು ಯುವಕರು ಬೇರೆ ಬೇರೆ ಕೆಟ್ಟ ಚಟಗಳಲ್ಲಿ ಇವತ್ತು ತಲ್ಲೀನಾಗ್ತಾ ಇದ್ದಾರೆ. ಧಾರ್ಮಿಕ ಭಾವನೆಗಳು ಅವರಿಂದನೇ ಕೂಡ ಬರಬೇಕು. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಖಂಡಿತ ಬರಬೇಕು. ಅದಕ್ಕೆ ನಾವು ನೋಡಿ ಗುರುಗಳ ಮಗ ಆಗಿ ನಮಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಕೆ ಇನ್ನೂ ಬೇಕಂದರೆ ಇನ್ನೂ ಕೆಲವರು ಅದ್ರ ಬಗ್ಗೆ ಆಸಕ್ತಿ ಕಮ್ಮಿ ಆಗಿದೆ. ಯಾಕಂದರೆ ಈಗ ಹಾಗಾಗ್ಬಿಟ್ಟಿದೆ. ಫಸ್ಟ್ ಇದು ಅಂದರೆ ಬೇರೆ ದೇಶಗಳ್ದೇ ತುಂಬ ಇನ್ಫ್ಲುಯೆನ್ಸ್ ಆಗ್ಬಿಟ್ಟಿದೆ. ಈ ಕಡೆ ಬರಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ ಈಗ ಏನಂದರೆ
ಹೆಚ್ಚು ಹೆಚ್ಚು ಯುವಕರು ಇವತ್ತು ಧಾರ್ಮಿಕ ಪದ್ಧತಿನ ಅನುಸರಿಸಬೇಕು, ಕೆಟ್ಟ ಚಟಗಳನ್ನ ಬಿಡಬೇಕು ಅಂತೀರಾ?
ಅನುಸರಿಸ್ಬೇಕಂದ್ರೆ ಕೆಟ್ಟ ಚಟಗಳು ಬಿಡ್ಬೇಕಂದ್ರೆ ಈಗ ತಾಯಿ ತಂದೆ ಒಂದು ಸ್ವಲ್ಪ ಅವ್ರಿಗೆ ಇಂಗ್ಲೀಷ್ ಯಾವ ಕಡೆ ತಮ್ಸ್ಕಿಂತ ಸಂಸ್ಕೃತಿ ಬಗ್ಗೆ ಒಂದು ಸ್ವಲ್ಪ ಯಾವ ಕೊಡೋದು ಅಂತ ಎತ್ತೋರ್ದು ತುಂಬ ಇದಿದೆ ಅಂತ ನಂಗೆ ಅನಿಸ್ತಿದೆ.
ಹ್ಞೂ ಹ್ಞೂ ಹಾಗಾಗಿ ನೀವು ನಿಮ್ಮ ಮಠದಲ್ಲಿ ಎಲ್ಲ ಕುಟುಂಬ ಸಮೇತರಾಗಿ ಇವತ್ತು ನೀವು ಶ್ರಮ ವಹಿಸ್ತಾ ಇದ್ದೀರಾ ಮಠಕ್ಕೆ.
ಹಾಗೆ ಹಾಂ ಹಾಂ ಶ್ರಮ ವಹಿಸ್ತಾ ಇದ್ದೀವಿ. ಇದೇ ಥರ ಎಲ್ಲ ಮುಂದುವರ್ತಿದ್ರೆ ಇನ್ನೂ ಚೆಂದಾಗಿರುತ್ತೆ ಅಂತ ನಾನು ಪ್ರಾರ್ಥನೆ.
ನೋಡಿ, ಬೆಂಗಳೂರಿಂದ ಬಂದು ಈ ಕೆ.ಆರ್.ಪೇಟೆ ತಾಲೂಕಲ್ಲಿ ಒಂದು ಇದನ್ನ ಕುಗ್ರಾಮ ಅಂತ ಹೇಳ್ಬೋದು. ಯಾಕೆಂದರೆ ಏನು ಸೌಲಭ್ಯತೆ ಇಲ್ದಿರುವಂಥ ಗ್ರಾಮದಲ್ಲಿ ಬಂದು ಶಂಕರ ಮಠನ ನೀವು ಜೀರ್ಣೋದ್ಧಾರ ಮಾಡ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಆ ಒಂದು ಯಾವ ಒಂದು ದೇವರ ಪ್ರೇರೇಪಣೆ ಗೊತ್ತಿಲ್ಲ, ನಿಮ್ಮ ಮಾಡ್ತಿರೋ ಒಂದು ವಿಚಾರ ತುಂಬ ಖುಷಿ ಆಗುತ್ತೆ.
ನಿಜ ನಿಜ ನಿಜ.
ನಮಸ್ಕಾರ ಸರ್.